Darshu congratulations congratulations ಕೊಡ್ಲ ಕೈ ಕೈ ಕೊಡ್ಲ ಹ್ಞೂ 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 ಹ್ಞೂ
ನೋಡಿಬಿಟ್ಟೆ ನೋಡಿಬಿಟ್ಟೆ.
ಕ್ಲಾಪ್ಸ್ ಕ್ಲಾಪ್ಸ್.
ಬರ್ರಿ ಬರ್ರಿ. ಈಗ ಹೋಯ್ತು.
ಹ್ಞೂ
ಎಲ್ಲ ಗುಡ್ಡೆ ಮಾಡ್ಬಿಟ್ಟು ಏ, ಹೊಡಿ ಹೊಡಿ ಬೇಗ ಹೊಡಿ.
ಹಾ ಎಲ್ಲ ತಗೊಳ್ಳಿ.
ಹಾ ಹಾ ತಗೊಳ್ಳಿ. ಏ ಇರಲ್ಲ ಅವ್ನು ನೋಡ್ಲಿ ಅಂತ ಹೊಡ್ಕೊಬಿಡ್ತಾನೆ ಅಂತ ನನ್ನ ಕ್ಲಾಸ್
ದರ್ಶು ದರ್ಶು
ಈಗ ಈಗ ಬೈಕ್ ಈಗ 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 ಶ್ಶ್, ಇಲ್ಲಿ ಬಾ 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 ಬಾ.
ದಚ್ಚು.
ನೀನ್ ಆ ಕಡೆಗೆ ಹೋಗ್ಲಾ?
ಹ್ಮ್,
ಆ ಕಡೆಗೆ ಹೋಗು, ಅಪ್ಪನ ಕಡೆಗೆ ಹೋಗು. ಹ್ಮ್.
ಹ್ಮ್. ಹ್ಮ್. ಅಲ್ಲೇ ಹೋಗ್ಲಾ? ಅಲ್ಲೇ ಹೋಗಿ ಮಾತಾಡ್ಸ್ಲಾ? ಹತ್ರಕ್ಕೆ ಹೋಗ್ಲಾ? ಅಪ್ಪಾಜಿ ಹತ್ರಕ್ಕೆ ಹೋಗ್ಲಾ? ಅಪ್ಪಾಜಿ ಹತ್ರಕ್ಕೆ ಹೋಗ್ಲಾ?
ಇನ್ನೊಂಚೂರು ಆಟ ಮಾಡ್ತಾನೆ.
ಅಲ್ಲಿ ಅಲ್ಲಿ ಹಿಂಗ್ ಹೊಳ್ಕೊಂಡ್ರೆ ಅದೆಲ್ಲ ಕಿತ್ತೋಗುತ್ತೆ.
ಈಗ ಈಗ ಹೋಯ್ತು ಹೋಯ್ತು.
ಚಿನ್ನಿ ಸೈಡ್ ಬಿಡು ಮನೆ.
ಆಗ, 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 ಆಗ.
ಸುಮ್ಮನೆ ವಿಡಿಯೋ ಮಾಡ್ಕೊತಾರೆ ಎಲ್ಲ ಮಾತಾಡಿ.
ಯಾರದು? ಹ್ಮ್.
ಹ್ಮ್, ಈಗ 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 ಅಬ್ಬ ಈಗ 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 ಈಗ.
ಏ ಹಿಡ್ಕಂಡ.
ಸುಮ್ಮನಿರು ಚಿನ್ನಿ.
ಕಾಲ್ ಮ್ಯಾಕೆ ತಡಿಲ್ಲ.
ಹ್ಮ್.
ಪಾಕೆಟ್ ಇದ್ದಾವ.
ಬಂದ.
ಏ
ಸಿಕ್ಸ್ ಕಂಪ್ಲೀಟ್ ಅಂತ ಬಲ್ಗಡಿಗೆ ಬಂದ.
ಕಂಡ ಈಗ. ಏ ತಗೋ ಈಗ.
ದರ್ಶು ಇಲ್ಲಿ.
ಅದು ಕೈ ಕೈ ಬಟ್ಟೆ.
ದರ್ಶು ಬಾ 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 ಮನೆ.
ಚೆನ್ನಾಗಿ ಓದಿದ್ಲು ನೀವು.
ಊದಲೇನೋ.
ಬಾ.
ಏನು ಊದಲು.
ಬಾ ಈ ಕಡೆ ಬಾ. ಹ್ಮ್ ಬಾ ಬಾಲ. ಹ್ಮ್ ಬಾ.
ಅವ್ವ, ಅಲ್ಲೇ ಕೈ ನೀಡ್ತವೆ.
ಸರಿ ನಾಳೆ ಕೂಲಿ ಬೆಲೆ ನೋಡ್ರಿ.
ಬಾ ಬಾ.
ಬೆಲ್ ನೋಡ್ರಿ.
ಹಾ, ಎದ್ದೇಳು ಚಿನ್ನಿ.
ಅಲ್ಲ ಅಲ್ಲೇ ಕೈ ನಿಲ್ತಾಳೆ ಕೈ ಹಿಡ್ದಲ್ಲ ಹಿಂಗ ಅಂತಾಳೆ ಅವನು.
ಹ್ಮ್
ಏನು?
ಅಪ್ಪ
ಇಲ್ಲ ಚಿನ್ನಿ ಇಲ್ಲ ಚಿನ್ನಿ ಎದ್ದೇಳು ಎದ್ದೇಳುವ.
ತಾನೇ.
ಇಲ್ಲಿ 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 ದರ್ಶಿ ಇಲ್ಲಿ ದರ್ಶಿ ಇಲ್ಲಿ.
ಹ್ಮ್. ಹ್ಮ್.
ಹ್ಮ್ ಎತ್ಕ ಎತ್ಕ ಅವನ್ನ.
ಯೇ.
ಅವು ಅಲ್ಲಿ ಪರ್ಸದೆ ಅಲ್ಲಿ ಈ ಥರದ್ದು ಇನ್ನೊಂದು ಐತಿ ಯೆಲ್ಲೋ ಕಲರ್ ಅಂತ.
ಓಯ್ ಅಪ್ಪ ಬಾ ಮನೆ ನಡ್ಕೊಂಬಾ ಮುಂದಕ್ಕೆ ಬಾ
ದಚ್ಚ ಇಲ್ಲಿ. ಹ್ಮ್ ಬ್ಲೂ ಕಲರ್ ಬ್ಯಾಗಲ್ಲಿ.
ಬಾ. ದಾಟು ಸಿಕ್ಸ್ ದಾಟ್ಬಿಡು ಸಿಕ್ಸ್ ದಾಟ್ಬಿಡು. ಹ್ಞೂ ಬಾ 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 ಬಾ. High jumping jumping.
ಅಲ್ಲಿ ಅಕ್ಕ ತಗೊಂಡ್ಬರ್ತಾಳೆ ತಾನೇ.
ಬಿಡಪ್ಪ ನೀನು ತೊಡೆ ಮೇಲೆ ಕೂರ್ಸ್ಕೊಳ್ಳಿವಂತೆ ನೀನು ಕೂರ್ಸ್ಕೊಳ್ಳಿವಂತೆ ಇರು.
ತೆಗಿಯೋಲ್ಲ ಅದಕ್ಕೆ.
ಇಂತದ.